ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಬೈಲಹೊಂಗಲ ಮತಕ್ಷೇತ್ರಕ್ಕೆ ಒಳಪಡುವ ಮಾಟೋಳಿ ಗ್ರಾಮದ ರೈತರ ಗೋಳಿನ ಕತೆ ಇದು. ಎಸ್ ವೀಕ್ಷಕರೇ, ಮಾಟೋಳಿ ಗ್ರಾಮದ ಅಂಗಡಿ ಅವರ ಹೊಲದಿಂದ ಗುಡಿ ಅವರ ಹೊಲದವರೆಗೆ ಈ ಭಾಗದ ರೈತರ ಹೊಲಗಳಿಗೆ ಹೋಗುವ ರಸ್ತೆ ತೀರಾ ಹದಗೆಟ್ಟಿದ್ದು, ರೈತರ ಗೋಳು ಕೇಳುವವರ್ಯಾರು ಎಂಬುವಂತಾಗಿದೆ. ಮಳೆಯಾಗಿದ್ದರಿಂದ ಮತ್ತಷ್ಟು ಹದಗೆಟ್ಟಿದ್ದು, ರೈತರು ದವಸ ಧಾನ್ಯ, ಬಿತ್ತಿದ ಫಸಲು, ಕಾಯಿಪಲ್ಯ ತರಲು ಹರಸಾಹಸ ಪಡಬೇಕಾಗಿದೆ. ಈ ರಸ್ತೆಯ ಅವ್ಯವಸ್ಥೆ ಕುರಿತು ಮತ್ತು ರಸ್ತೆಯನ್ನು ಸುಧಾರಿಸಲು ಸಂಬಂಧಿಸಿದ ಶಾಸಕರಿಗೆ, ಅಧಿಕಾರಿಗಳಿಗೆ ಲೋಕಸಭಾ ಚುನಾವಣಾ ಪೂರ್ವ ಮನವಿ ಪತ್ರದ ಮೂಲಕ ಸಲ್ಲಿಸಿದ್ದರೂ ಕೂಡ ಕ್ಯಾರೆ ಎಂದಿಲ್ಲ ಎಂದು ಮಾಟೋಳಿ ಹಾಗೂ ಸುತ್ತಮುತ್ತಲಿನ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ. ತಮ್ಮ ಹೊಲಗಳಿಂದ ಫಸಲು ತರುವ ಸಂದರ್ಭದಲ್ಲಿ ಚಕ್ಕಡಿ, ಟ್ರ್ಯಾಕ್ಟರ್, ಎತ್ತುಗಳು ಮುಗುಚಿ ಬೀಳುತ್ತಿವೆ. ಸದ್ಯ ಮಳೆಯಾಗಿದ್ದು ಬಿತ್ತನೆಗೆ ಹೋಗಲು ರೈತರು ಹೆದರುವಂತಾಗಿದೆ. ಈ ಕೂಡಲೇ ಸರ್ಕಾರದ ಯಾವುದಾದರೂ ಯೋಜನೆಯಲ್ಲಿ ರಸ್ತೆಯನ್ನ ಅಭಿವೃದ್ಧಿಗೊಳಿಸಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಮಾಟೋಳಿ ಕ್ರಾಸ್ನಲ್ಲಿ ಉಗ್ರ ಪ್ರತಿಭಟನೆ ಮಾಡಲಾಗುವುದೆಂದು ಹಲವಾರು ರೈತರು ಆಗ್ರಹಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ರೈತ ಮುಖಂಡ ಮೋಹನ್ ಬಕ್ಕುಂದ, ಶಂಕರಪ್ಪ ಸಂಗೊಳ್ಳಿ, ಶಿವಪ್ಪ ಕಾನಪ್ನವರ್, ನಾಗರಾಜ್ ಬುಡ್ಶೆಟ್ಟಿ, ರುದ್ರಪ್ಪ ಕುಸ್ಲಾಪುರ್, ಪುಂಡ್ಲಿಕ್ ಖಾನಪ್ನವರ್, ಬಸವರಾಜ್ ಸಂಗೊಳ್ಳಿ, ರಮೇಶ್ ಅಂಗಡಿ, ರಾಯಪ್ಪ ದೊಡ್ಮನಿ, ಮಹಾಂತೇಶ್ ಅಂಗಡಿ, ಈರಪ್ಪ ಪೆಂಟೇದ್ ಹಾಗೂ ಮಾಟೋಳಿ, ಹೊಸೂರು, ಮಲ್ಲೂರು ಗ್ರಾಮದ ಹಲವಾರು ರೈತರು ಉಪಸ್ಥಿತರಿದ್ದರು.